ಹಾಯ್ ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊತೀನಿ. ನಾವೆಲ್ಲರೂ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಫ್ರೂಟ್ ಸಲಾಡಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ತುಂಬ ವಿಡಿಯೋನ ನಾವೇನು ಲಾಂಗ್ ಹಾಕೋದಿಲ್ಲ, ಸ್ವಲ್ಪ ಕಮ್ಮಿನೇ ಆದರೂ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ಬೆಳಗಿನ ಟಿಫನ್ಗೆ ಫ್ರೂಟ್ ಸಲಾಡ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಪಪ್ಪಾಯ ಅಂದರೆ ನನಗೆ, ನನ್ನ ಮಗಳಿಗೆ ಮತ್ತು ನನ್ನ ಮಗ ಯಾರು ಫ್ರೂಟ್ ಸಲಾಡ್ ತಿಂತಾರೆ ಅವರಿಗೆ ಫ್ರೂಟ್ ಸಲಾಡು, ಯಾರು ಊಟ ಮಾಡ್ತಾರೆ, ಅಡುಗೆ ಊಟ ಮಾಡ್ತಾರೆ, ಟಿಫನ್ ಮಾಡ್ತಾರೆ ಅವರಿಗೆ ಟಿಫನು, ಆ ಥರ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಪಪ್ಪಾಯ ಮತ್ತು ಆ್ಯಪಲ್ಲು, ಆಮೇಲೆ ಎಲ್ಲ ಥರ ಡ್ರೈ ಫ್ರೂಟ್ಸ್ಗಳನ್ನು ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರ ಮಸಾಲೆ ಥರ ಇರಲಿ ಅಂತ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ. ಇದ್ರ ಜೊತೆ ನಾನೊಂದು ಆರೆಂಜ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಆರೆಂಜ್ ಜ್ಯೂಸ್ ಕೂಡ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ತುಂಬ ಟೇಸ್ಟಾಗಿತ್ತು, ಅದಕ್ಕೂ ಅದಕ್ಕೂ ಕಾಂಬಿನೇಷನ್ ಕೂಡ ಚೆನ್ನಾಗಿತ್ತು. ಏನಂದರೆ ಡೈಲಿ ಒಂದೇ ಥರ ಟಿಫನ್ ಮಾಡೋದ್ರ ಬದಲು ಈ ಥರ ಡಿಫ್ರೆಂಟಾಗಿರ್ಬೋದು ಅಂತ ಒಂದೊಂದು ಥರ ಒಂದೊಂದು ಡಿಫ್ರೆಂಟಾಗಿ ಟ್ರೈ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾನು ಈ ಥರ ಇವತ್ತು ಇದು ಮಾಡ್ಕೊಂಡಿದ್ದು. ಇದ್ರ ಜೊತೆ ಜ್ಯೂಸ್ ಮಾಡಿಕೊಂಡು ತಿಂತಿದ್ರೆ ಸಖತ್ತಾಗಿತ್ತು ಫ್ರೆಂಡ್ಸ್. ಇನ್ನೊಂದಷ್ಟು ತಿನ್ನೋಣ ಅಂತ ಅನ್ನಿಸ್ತು. ಇವತ್ತು ಬೆಳಗಿನ ಟಿಫನ್ಗೆ ರೈಸ್ ಬಾತ್ ಮಾಡ್ಕೊಂಡಿದ್ವಿ. ಎಲ್ಲರಿಗೂ ಟಿಫನ್ ಎಲ್ಲ ಹಾಕ್ಕೊಟ್ಬಿಟ್ಟು ನಾನಿವತ್ತು ತುಂಬ ಅಂದರೆ ರಾಗಿ ಎಲ್ಲ ಮಿಲ್ ಮಾಡಿಸ್ಬೇಕಾಗಿತ್ತು ಫ್ರೆಂಡ್ಸ್. ಹಂಗಾಗಿ ಬಿಸಿಲಲ್ಲಿ ರಾಗಿ ಒಣಗಾಕಿದ್ದೀನಿ. ಚಿಲ್ಲಿ ಪೌಡ್ರು ಕೂಡ ಖಾಲಿಯಾಗಿತ್ತು, ಹಂಗಾಗಿ ಮೆಣಸಿನ್ಕಾಯಿನೂ ಮಿಲ್ ಮಾಡಿಸ್ಬೇಕಾಗಿತ್ತು. ಅದಕ್ಕೇ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಮನೆಗೆ ರೇಷನ್ ತಂದಿದ್ವಿ, ಅದನ್ನೆಲ್ಲ ಸ್ಟೋರೇಜ್ ಬಾಕ್ಸೆಲ್ಲ ವಾಶ್ ಮಾಡಿ ಬಾಕ್ಸು ತುಂಬ್ಕೊಬೇಕಾಗಿತ್ತು. ಬೇಗ ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮನೆ ಕೆಲಸಗಳನ್ನ ಮಾಡ್ಕೊಳ್ಳೋಣ, ಅಂದರೆ ಬೇಗ ಕೆಲಸ ಮಾಡ್ಕೊಬೇಕು ಅನ್ನೋದು ಫ್ರೆಂಡ್ಸ್. ಹಂಗೆ ಅಂಟ್ಕೊಬಾರ್ದು, ಮನೇಲೆಲ್ಲ ಗಲೀಜು ಥರ ಅಂಟ್ಕೊಬಾರ್ದು ಅನ್ನೋದು ನನಗೆ. ಜೋಳದ ಹಿಟ್ಟು ಕೂಡ ಖಾಲಿಯಾಗಿತ್ತು, ಜೋಳದ ಹಿಟ್ಟು ಬೇಕಾಗಿತ್ತು. ಹಾಗಾಗಿ ಅದನ್ನು ಕ್ಲೀನಾಗಿರೋದೇ ತಂದಿದ್ವಿ, ಆದರೂ ಒಂದು ಸಲ ನೋಡ್ಕೊಬೇಕಲ್ವ ಏನಾದರೂ ಇದೆಯಾ ಏನು ಅಂತ. ಅದನ್ನೆಲ್ಲ ನೋಡಿ ಬಾಕ್ಸಿಗೆ ರೆಡಿ ಮಾಡಿಟ್ಟರೆ ನನ್ನ ಮಗಳು ಮತ್ತು ನಮ್ಮ ಹಸ್ಬೆಂಡ್ ಹೋಗಿ ಬೇಕಾದ್ರೆ ಮಿಲ್ ಮಾಡಿಸ್ಕೊಂಬರ್ತಾರೆ, ಅದೇನಿಲ್ಲ. ಹಂಗಾಗಿ ಗೋಧಿನೂ ಅಷ್ಟೇ, ಅದನ್ನು ಒಂದು ಸಲ ನೋಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ನಾನೇ ತಿಂಗಳು ಒಂದು ಸಲ 3 kg ತಂದರೆ ಸಾಕು ಫ್ರೆಂಡ್ಸ್. ಅದೇ ನಮಗೆ ಜಾಸ್ತಿನೇ ಆಗಿರುತ್ತೆ. ಎಲ್ಲ ಥರನೂ ಅಂದರೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಅದೆಲ್ಲ ಸ್ವಲ್ಪ ಕಮ್ಮಿ ತರ್ತೀವಿ, ಆದರೆ ರಾಗಿ ಹಿಟ್ಟು ಜಾಸ್ತಿ ಮಿಲ್ ಮಾಡಿಸ್ತೀವಿ. ಒಂದು 15 kg ಮಾಡಿಸ್ಬಿಡ್ತೀನಿ ರಾಗಿ ಹಿಟ್ಟು. ನಾವು ಊರಿನ ಮೆಣಸಿನ್ಕಾಯಿನೂ ಕೂಡ ಸ್ವಲ್ಪ ಅದ್ರ ಜೊತೆ ಹಾಕ್ಕೊಳ್ಳೋಣ ಅಂತ ಊರಿನ ಮೆಣಸಿನ್ಕಾಯಿನ ಬೆಳೆದು ತಂದಿದ್ವಿ, ಅದನ್ನು ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ನೋಡಿ ನಾನು ಈ ಥರ ಕೆಂಪು ಹುರಿದಿದ್ದೀನಿ ಫ್ರೆಂಡ್ಸ್. ಈ ಥರ ಹುರಿದ್ರೂ ಸಾಕು, ಬಿಸಿಲಲ್ಲಿ ಚೆಂದಾಗಿ ಒಣಗಿಸ್ಬಿಟ್ಟು ಈ ಥರ ಸ್ವಲ್ಪ ಕೆಂಪಗೆ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಇವಾಗ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಚೆಂದಾಗಿ ಬಿಸಿಲಲ್ಲೇ ರೋಸ್ಟ್ ಮಾಡ್ಕೊತಾರೆ, ಹುರಿಯೋಕೆ ಹೋಗೋದಿಲ್ಲ.
ಅವ್ರವ್ರು ಹೇಗೆ ಹೇಗೆ ಮಾಡ್ಕೊತಾರೆ ಅದ್ರ ಮೇಲೆ. ನಾವು ಬಿಸಿಲಲ್ಲಿದ್ದಾರಲ್ಲೂ ಒಣಗಿಸ್ತೀನಿ, ಆಮೇಲೆ ಸ್ವಲ್ಪ ಹುರ್ಕೊತೀನಿ. ಎಲ್ಲನೂ ಒಂದೇ ಸಲ ಮಿಲ್ಲು ಕೊಟ್ಟು ಕಳಿಸ್ಬಿಟ್ಟೆ ಫ್ರೆಂಡ್ಸು. ಇನ್ನೂ ಸ್ವಲ್ಪ ಬೇರೆದು ಮಾಲ್ಟ್ ಪೌಡ್ರು ಇದೆಲ್ಲ ಮಾಡಬೇಕಾಯ್ತು. ಸೊ ಸ್ವಲ್ಪ ಇದೆ, ಇರೋದೆಲ್ಲ ಖಾಲಿ ಆಗಲಿ, ಆಮೇಲೆ ಮಾಡೋಣ ಅಂತ ಇದು ಮಾಡಿಕೊಂಡೆ. ನೋಡಿ, ಎಲ್ಲನೂ ಬಿಲ್ ಮಾಡಿಸ್ಕೊಂಬಂದಿಟ್ವಿ. ರಾಗಿ ಮಾತ್ರ ನಾವು ರಾಗಿ ಹಿಟ್ಟು ಜಾಸ್ತಿ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಒಂದು 15 kg ಬಾಕ್ಸಲ್ಲಿ ಮಿಲ್ ಮಾಡಿಸ್ಬಿಡ್ತೀನಿ. ಮುಗಿಸ್ಕೊಂಬರ್ತಿದ್ದಂಗೆ ಎಲ್ಲರೂ ಬಂದ್ರಲ್ಲ, ಅದಕ್ಕೆ ಸ್ವಲ್ಪ ಬಜ್ಜಿ, ಮೆಣಸಿನ್ಕಾಯಿ ಮತ್ತು ಕಡಲೆಪುರಿ ಎಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟು ಅಡುಗೆಗೂ ಹಂಗೆ ರೆಡಿ ಮಾಡ್ಕೊಳ್ಳೋಣ ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲರಿಗೂ ಒಂದು ಸ್ವಲ್ಪ ಸೊಪ್ಪು ಸಾರು ಮುದ್ದೆ ಹಾಕಿ ಊಟಕ್ಕೆ ಕೊಟ್ಬಿಟ್ಟು ಬಂದೆ. ಎಲ್ಲರಿಗೂ ಊಟಕ್ಕೆ ಕೊಟ್ಬಿಟ್ಟು ಬಂದುಬಿಟ್ಟು ಅಷ್ಟೊತ್ತಲ್ಲಿ ಹಂಗೆ ಸಂಜೆ ಆಗೋಯ್ತು. ಇವತ್ತು ಸಾಯಂಕಾಲ ಹಂಗೆ ಕೆಳಗಡೆ ಸ್ವಲ್ಪ ಎಲೆಕ್ಟ್ರಿಷಿಯನ್ದು ಒಂಚೂರು ಕೆಲಸ ನಡೀತಿತ್ತು. ಹಾಗೇ ಸಾಯಂಕಾಲ ಆಯಿತಲ್ವ ಹೆಂಗಿದ್ರು ಅಂತಂದ್ಬಿಟ್ಟು ಬಾಗಿಲೆಲ್ಲ ತೊಳೆದ್ಬಿಡೋಣ ಅಂತಂದ್ಬಿಟ್ಟು ಬಾಗಿಲು ತೊಳ್ಕೊಂಡು ಬಂದೆ ಫ್ರೆಂಡ್ಸ್. ಯಾಕೋ ಊಟ ಜೀರ್ಣ ಆದಂಗೆ ಅನಿಸ್ತಾ ಇರಲಿಲ್ಲ. ಹಾಗೆ ಒಂದು ಸ್ವಲ್ಪ ಚಿಯಾ ಸೀಡ್ಸ್ ಹಾಕಿ ಒಂದು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಅದನ್ನು ಚಿಯಾ ಸೀಡ್ಸ್ ಹಾಕಿ ಸ್ವಲ್ಪ ಜ್ಯೂಸ್ ಮಾಡಿಕೊಂಡು ಕುಡಿದೆ ಫ್ರೆಂಡ್ಸ್. ಅದನ್ನು ಕುಡಿದ್ಬಿಟ್ಟು ಮತ್ತು ಸೋಯಾಬಿನ್ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಸೋಯಾಬೀನ್ ರೈಸ್ಗೆ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಸೋಯಾಬೀನ್ ನೆನೆಸಿ ಅದನ್ನು ವಾಶ್ ಮಾಡಿ ತೊಗೊಂಡು ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಗರಂ ಮಸಾಲ, ಒಂಚೂರು ಎಣ್ಣೆ ಮತ್ತು ಇವಾಗ ನಾನು ಮಿಲ್ ಮಾಡಿಸ್ಕೊಂಬಂದಿರೋವಂಥ ಚಿಲ್ಲಿ ಪೌಡ್ರೆ ನಾನು ಯೂಸ್ ಮಾಡ್ತೀನಿ. ತುಂಬ ಸ್ಟ್ರಾಂಗ್ ಇರುತ್ತೆ, ಖಾರ ಕೂಡ ಇರುತ್ತೆ. ಆಚೆಯಿಂದ ತಂದರೆ ಏನು ಫ್ರೆಂಡ್ಸ್ ಅದು ಒದಗೋದು ಇಲ್ಲ, ಮತ್ತು ಎಷ್ಟು ಹಾಕಿದ್ರು ಖಾರ ಅಂತಲೂ ಒಂದು ಸಲ ನಮಗೇನೋ ಅದು ಸೆಟ್ ಆಗೋದಿಲ್ಲ. ಹಂಗಾಗಿ ನಾನು ಮನೇಲೇ ಇದು ಮಾಡ್ಕೊತೀನಿ. ಹಾಗೆಯೇ ರೈಸ್ ಬಾತಿಗೆ ಏನೆಲ್ಲ ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಎಣ್ಣೆ ಹಾಕಿ ಫಸ್ಟು ಕುಕ್ಕರಲ್ಲಿ ಎಣ್ಣೆ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಇದಿಷ್ಟನ್ನು ಸ್ವಲ್ಪ ರೋಸ್ಟ್ ಆಗಬೇಕು, ಕೆಂಪಗೆ ಒಂಚೂರು ರೋಸ್ಟ್ ಆದರೆ ಅದ್ರ ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ತುಪ್ಪ ಹಾಕಂಗಿದ್ರೆ ಹಾಕೋಬೋದು. ನಾನು ಜಾಸ್ತಿ ಈ ಚಕ್ಕೆ ಲವಂಗ ಇದನ್ನು ಹೀಗೆ ಎಣ್ಣೆಲಿ ಹಾಕೋದಕ್ಕೆ ನನಗೇನು ಇಷ್ಟ ಆಗೋದಿಲ್ಲ ಫ್ರೆಂಡ್ಸು. ಓಮ್ ಕಾಳು ಅದೆಲ್ಲ ಅಷ್ಟೊಂದು ಹಾಕೋದಕ್ಕೆ ನನಗೆ ಇಷ್ಟ ಆಗೋಲ್ಲ. ನಾನು ಹಂಗಾಗಿ ಯಾವಾಗಲಾದ್ರೂ ಒಂದೊಂದು ಸಲ ಬಿರಿಯಾನಿಗೆ ಅಷ್ಟೇ ಹಾಕೋದು, ಯಾವ ನಾರ್ಮಲಾಗಿ ಏನು ಹಾಕೋಲ್ಲ. ಟೊಮೊಟೊ ಹಾಕ್ತೆ, ಅದು ರೋಸ್ಟ್ ಆಗ್ತಿದ್ದಂಗೆ ಗರಂ ಮಸಾಲ, ಒಂದು ಸ್ವಲ್ಪ ಜೀರಿಗೆ ಪುಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಇದಿಷ್ಟು ಹಾಕಿ ಸ್ವಲ್ಪ ಬಾಡಿಸ್ಕೊಂಡು ಒಂದು ಸ್ವಲ್ಪ ಆಮೇಲೆ ಇವಾಗ ನಾನು ಸೋಯಾಬೀನ್ ನೆನೆಸಿದ್ನಲ್ಲ ಅದನ್ನು ಹಾಕ್ಕೊಂಡೆ ಫ್ರೆಂಡ್ಸ್. ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ರೈಸ್ ಬಾತು ಬೇಗನೆ ಆಗೋಗುತ್ತೆ ಫ್ರೆಂಡ್ಸ್. ಇದು ಸೋಯಾಬೀನ್ ಅಂದರೆ ಅಷ್ಟೇ ಟೇಸ್ಟಾಗಿರುತ್ತೆ. ಈ ನಾನ್ ವೆಜ್ ತಿಂದೇ ಇರೋರ್ಗಂತೂ ಇದೊಂದು ಸ್ವಲ್ಪ ನಾನ್ ವೆಜ್ ಥರನೇ ಫೀಲ್ ಕೊಡುತ್ತೆ ಫ್ರೆಂಡ್ಸ್. ಅದನ್ನು ಹಾಕ್ಕೊಂಡು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಎಲ್ಲ ರೋಸ್ಟ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನಾನು ಅಕ್ಕಿ ಇಲ್ಲಿ 1.5 ಗ್ಲಾಸ್ ಹಾಕಿದ್ದೀನಿ, 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸಖತ್ತಾಗಿತ್ತು ಫ್ರೆಂಡ್ಸ್, ಅದು ಸೂಪರಾಗಿತ್ತು ಮಾತ್ರ.
ನಮಗೆ ಒಂದು ಸಲ ನಾವಿನ್ನೂ ನಾನ್ ವೆಜ್ ತಿಂದಿರಲಿಲ್ಲ, ಹಾಗಾಗಿ ಅದು ಚೆನ್ನಾಗಿರುತ್ತೆ. ನಾವು ಸುಬ್ರಹ್ಮಣ್ಯ ಷಷ್ಠಿ ಆಗೋವರೆಗೂ ನಾನ್ ವೆಜ್ ತಿನ್ನೋದಿಲ್ಲ ಫ್ರೆಂಡ್ಸ್. ಒಬ್ಬೊಬ್ಬರು ಕಾರ್ತಿಕ್ ಮಾಸ ಮುಗ್ದಿದ ತಕ್ಷಣ ತಿಂತಾರೆ. ನಾವು ಸುಬ್ರಹ್ಮಣ್ಯ ಷಷ್ಠಿ ಮುಗಿಬೇಕು ಅಂದರೆ ನಾವು ಇನ್ನು ನೆಕ್ಸ್ಟು ಭಾನುವಾರನೇ ನಾನ್ ವೆಜ್ ಮಾಡೋದು. ಅದ್ರ ಕಡೆ ನಮಗೇನು ಅಷ್ಟೊಂದು ಇದಿರಲ್ಲ. ಅಯ್ಯೋ, ತಿನ್ನೋಕ್ಕೋಸ್ಕರ ಬದುಕಿಲ್ವಲ್ಲ ಫ್ರೆಂಡ್ಸ್, ಬದುಕಿರೋದು ನಾವೇನಾದ್ರು ಒಂದು ಮಾಡಬೇಕು ಅನ್ನೋ ಇದಕ್ಕೋಸ್ಕರ ಅಲ್ವಾ. ನಾನು ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಅಷ್ಟೊಂದು ಇಂಟ್ರೆಸ್ಟ್ ತೊಗೊಳಲ್ಲ. ಅಯ್ಯೋ ಏನದೆಲ್ಲ ಇದು ಮಾಡ್ಕೊಳ್ಳೋದು ಅಂತ ಸುಮ್ಮನಾಗ್ತೀನಿ. ಆದರೆ ಮನೇಲಿ ಎಲ್ಲರೂ ತಿಂತಾರೆ, ನಾನೊಬ್ಬಳು ಮಾತ್ರ ತಿಂತಿಲ್ಲ ಅಷ್ಟೇ. ಎಲ್ಲರಿಗೂ ಅವ್ರು ಆಚೆಯಿಂದ ಹೋಟೆಲಿಂದ ತಂದು ತಿಂತಾಯಿದ್ದಾರೆ ಫ್ರೆಂಡ್ಸ್. ಅದ್ರ ಬಗ್ಗೆ ಅವ್ರು ನಾವೇನು ಇದು ಮಾಡ್ಕೊಳ್ಳಲ್ಲ. ಅದು ಇದು ನಮ್ಮ ಮನಸ್ಸಿಗೆ ನಮಗೆ ಖುಷಿ ಕೊಡುತ್ತೆ ಅಂತ ನಾವು ಮಾಡ್ಕೊತಾ ಇರೋದು. ಎಲ್ಲರಿಗೂ ನೀವು ಇದು ಮಾಡಿ ಅಂದರೆ ಅದು ಸರಿ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು ನಾವು ಯಾರಿಗೂ ತೊಂದರೆ ಕೊಡೋದಿಲ್ಲ ಫ್ರೆಂಡ್ಸ್. ಅವ್ರ ಖುಷಿ ಅವ್ರಿಷ್ಟ, ನಾವು ಇದ್ರ ಬಗ್ಗೆ ಎಲ್ಲ ಏನೂ ಹೇಳೋದಿಲ್ಲ. ಅದಾದಮೇಲೆ ನಾನು ಬಿಸಿ ಬಿಸಿ ರೈಸ್ ಆಗಿತ್ತಲ್ವ, ಎಲ್ಲರಿಗೂ ಹಾಕ್ಕೊಡ್ತಾಯಿದ್ದೀನಿ. ಇವಾಗ ನಾನು, ಅಪ್ಪ ಮತ್ತು ನನ್ನ ಮಗಳಷ್ಟೇ ಇದ್ದಿದ್ದು. ಹಸ್ಬೆಂಡು ವರ್ಕಿಗೆ ಹೋಗ್ತೀನಿ ಅಂತ ಆಚೆ ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೋದರು. ಹಾಗಾಗಿ ನಾವು ಮೂರೇ ಜನ ಇರೋದ್ರಿಂದ ಎಲ್ಲರಿಗೂ ಹಾಕ್ಕೊಟ್ಟೆ. ಹಾಕ್ಕೊಟ್ಬಿಟ್ಟು ನಾನು ಫಸ್ಟು ಅಡುಗೆ ಮನೆ ಬೆಳಗ್ಗೆಯಿಂದೆಲ್ಲ ಸ್ವಲ್ಪ ಕೆಲಸಗಳು ಮಾಡಿದ್ನಲ್ಲ ಫ್ರೆಂಡ್ಸ್, ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಬೆಳಗ್ಗೆ ಗೋಡಂಬಿ ನೀರು ಕುಡಿಯೋಣ ಅಂತ ಅದನ್ನು ಡ್ರೈ ಫ್ರೂಟ್ಸ್ ನೀರು ನೆನೆಸ್ಬಿಟ್ಟು ಕೂತ್ಕೊಂಡೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಕೆಲಸ ಜಾಸ್ತಿ ಇತ್ತು. ಎಲ್ಲರಿಗೂ ಟಿಫನ್ ಊಟ ಹಾಕ್ಕೊಟ್ಬಿಟ್ಟು ನಾನು ಸ್ವಲ್ಪ ಬಿಸಿ ಬಿಸಿಯಾಗಿ ತಿನ್ನೋಣ ಅಂತಂದ್ಬಿಟ್ಟು ತಿಂತಾ ಕೂತ್ಕೊಂಡೆ ಫ್ರೆಂಡ್ಸ್. ನಮಗೇನಂದರೆ ಹೆಣ್ಮಕ್ಳಿಗೆ ಅಲ್ಲಿದ್ದ ಕೆಲಸ ಅಲ್ಲಲ್ಲೇ ಮುಗಿಸ್ಬಿಡ್ಬೇಕು ಫ್ರೆಂಡ್ಸ್. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ, ಲೈಕ್ ಮಾಡಿ.